ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಗುಂಡಣ್ಣ ಸತ್ಯ ಹೇಳ್ತಿದ್ದಾನೆ, ಭಾಗ್ಯ ತಾಂಡವ್ ಮುಂದೆ ಸತ್ಯ ಬಟ ಬಯಲಾಗತ್ತಾ? ಸತ್ಯ ಬಟ ಬಯಲಾದರೆ ಏನಾಗ್ಬೋದು? ಮತ್ತೆ ತಾಂಡವ್ ಮನೆ ಬಿಟ್ಟು ಹೋಗೋ ಸಂದರ್ಭ ಖಂಡಿತ ಬಂದರೂ ಬರಬಹುದು. ಈ ಕಡೆ ಶ್ರೇಷ್ಠ ಪ್ಲ್ಯಾನ್ ಉಲ್ಟಾ ಹೊಡೆಯತ್ತ, because ಸುಂದ್ರಿ ಅವರು ಅವರ ಪ್ಲ್ಯಾನನ್ನು ಪೂಜಾಗೆ ತಿಳಿಸ್ತಿದ್ದಾರೆ. ಈ ಕಡೆ ಪೂಜಾ ಕೂಡ ಪ್ಲ್ಯಾನ್ನ ರಿವೀಲ್ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಾಗೆ ಈ ಕಡೆ ಪ್ಯಾನಿಕ್ ಆಗಿದ್ದಾಳೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಫೈನಲಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶನ ಗಿಟ್ಟಿಸ್ಕೊಂಡೇ ಬಿಟ್ಲು. ಅಷ್ಟು ಅವಕಾಶನ ಗಿಟ್ಟಿಸ್ಕೊಳ್ಳೋ ಒಂದು ಹಾದಿ ಅಷ್ಟು ಸುಲಭವಾಗಿತ್ತ? ಖಂಡಿತ ಇಲ್ಲ. ಯಾರಿಗೂ ಕೂಡ ಆಗದಿರೋ ಒಂದು ಕೆಲಸ ಭಾಗ್ಯನ ಮಾಡಿಬಿಟ್ರು. ಇಲ್ಲಿ ತಾನು ತನ್ನ ಮಗಳು ಕಾಪಿ ಮಾಡಿಲ್ಲ, ಆ ಒಂದು ಸಾಬೀತು ಪಡಿಸ್ಬೇಕು. ಅದಕ್ಕೆ ಸಾಬೀತು ಪಡಿಸ್ಬೇಕು ಅಂದರೆ ಯಾರು ಮಾಡಿರೋದು ಅವರನ್ನು ಮುಂದೆ ತಂದು ನಿಲ್ಲಿಸಬೇಕು. ಆದರೆ ಅದರಲ್ಲಿ ಅಷ್ಟು ಸುಲಭವಾಗಿತ್ತ ಕೆಲಸ? ಖಂಡಿತ ಇಲ್ಲ. ಆ ಒಂದು ಕೆಲಸ ಮಾಡುವಷ್ಟರಲ್ಲಿ ಸಾಕಷ್ಟು ರೀತಿಯ ಸಾಹಸಗಳನ್ನ ಪಡಬೇಕಾಯಿತು, ಸಾಕಷ್ಟು ರೀತಿಯ ಕಷ್ಟಗಳನ್ನ ಎದುರಿಸ್ಬೇಕಾಯಿತು. ಅದು ಈ ಕಡೆ ಮಾಡಿದ್ದೆಲ್ಲವೂ ಕೂಡ ಕನಿಕಾ. ಆದರೆ ಕನಿಕಾ ಮಾಡಿದ್ದು ಅಂತ ಗೊತ್ತಿದ್ರು ಕೂಡ ಅಷ್ಟು ಸುಲಭಕ್ಕೆ ಸತ್ಯ ಬಾಯಿ ಬಿಡಿಸೋದು ಅಷ್ಟು ಸುಲಭ ಆಗಿರಲಿಲ್ಲ ಕೂಡ. ಕನಿಕಾ ಕೂಡ ಅಷ್ಟು ಸುಲಭಕ್ಕೆ ಒಪ್ಕೊಂಡಿರಲಿಲ್ಲ. ಆದರೆ ಯಾವಾಗ ಭಾಗ್ಯ ತಲೆ ಓಡಿಸಿ ಪ್ಲ್ಯಾನ್ ಮಾಡಿ ಅವ್ರದ್ದೇ ಹಾದಿಲಿ ಹೋಗಿ ಮಣ್ಣು ಮುಗಿಸಿ ಸಖತ್ತಾಗಿ ಒಂದು ಗುಮ್ಮ ಕೊಟ್ಲೋ ಗೂಸ ಕೊಟ್ಟರು, ಆಗ ಕನಿಕಾ ಬಾಯಿ ಬಿಡಬೇಕಾಯಿತು. Because ಅವರ ರೆಪ್ಯುಟೇಷನ್ಗೆ ಧಕ್ಕೆ ಆಗ್ತದೆ ಅನ್ನೋ ಒಂದು ವಿಡಿಯೋ ರಿವೀಲ್ ಆಗತ್ತೆ ಅನ್ನೋದು ಗೊತ್ತಾಗ್ತಿದ್ದಾಗ ಈ ಕಡೆ ಕನ್ನಿಕಾ ಸತ್ಯನ ಒಪ್ಕೊಂಡ್ಬಿಟ್ರು. ಜೊತೆಗೆ ಅಕ್ಕನ ಮುಂದೆ ಕೂಡ ಸತ್ಯನ ಒಪ್ಕೊಂಡ್ರು. ಇದರಿಂದಾಗಿ ಅಕ್ಕನಿಂದ ಕಪಾಳ ಮೋಕ್ಷ ಕೂಡ ಮಾಡಿಸ್ಕೊಂಡ್ರು. ಆದರೆ ಇಲ್ಲಿ ಕನಿಕಾ ತಾನಂತೂ ಕಳ್ತನ ಮಾಡಿಲ್ಲ ಅಂದಾಗ ನೀನು ಮಾಡಿಲ್ಲ, ಆದರೆ ಅದು ಮಾಡೋ ಹಾಗೆ ಮಾಡಿದ್ದು ನಾವು. ಜೊತೆಗೆ ಈ ವಿಡಿಯೋ ವೈರಲ್ ಕೂಡ ಆಗೋದಿಲ್ಲ, because Kamath ಮರ್ಯಾದೆನ ತೆಗೆಯೋಕೆ ನಾನು ಇಷ್ಟಪಡೋದಿಲ್ಲ ಅಂತ ಹೇಳಿ ಯಾವ ರೀತಿ ಈ ವಿಡಿಯೋ ನಮಗೆ ಸಿಕ್ತು, ಹೇಗೆ ನಾವು ಈ ಕೆಲಸ ಮಾಡಿದ್ವಿ ಅನ್ನೋದನ್ನು ಕನಿಕಾಗೆ ಹೇಳ್ತಾರೆ. ಇದರಿಂದ ಕನಿಕಾಗೆ ಯಾವ ಥರ ಪ್ಲ್ಯಾನ್ ಮಾಡಿ ನನ್ನ ಹತ್ರ ಬಾಯ್ ಬಿಡಿಸಿದ್ರು ಅಂತ ಅನ್ಕೋತಾರೆ. ಆದರೂ ಕೂಡ ನನ್ನ ಪ್ಲ್ಯಾನ್ ಸಕ್ಸಸ್ ಆಗಿದೆ. Because ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ಎಕ್ಸಾಮ್ ಬರ್ದಿಲ್ಲ ಅಂದಮೇಲೆ ನಾನು ಅನ್ಕೊಂಡೋದು ಕೆಲಸ ಆಯಿತು ಅಂತ ಹೇಳಿ ಖುಷಿ ಪಡ್ತಿದ್ರೆ, ಈ ಕಡೆ ಭಾಗ್ಯ ಅವರು ತಾನು ಮತ್ತು ತನ್ನ ಮಗಳು ಎಕ್ಸಾಮ್ ಬರೀಬೇಕು ಅಂದಾಗ ಕನಿಕಾ ಅಕ್ಕ ನಾವು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, because already exam ಮುಗ್ದಿದೆ, ಹಾಗಾಗಿ ಸಪ್ಲಿಮೆಂಟ್ರಿ ಎಕ್ಸಾಮ್ಸ್ ಬರೀಬೇಕಾಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ತಪ್ಪು ಮಾಡಿದವರು ನಮಗೆ ಅನ್ಯಾಯ ಆಗಬಾರ್ದು, ನನ್ನ ಮಗಳಂತೂ ಸಪ್ಲಿಮೆಂಟ್ರಿ ಬರೀಬಾರ್ದು, ಮೇನ್ ಎಕ್ಸಾಮೇ ಬರೀಬೇಕು, ಅದಕ್ಕೆ ಏನು ಮಾಡ್ಬೋದು ಅದ್ರ ಬಗ್ಗೆ ಯೋಚನೆ ಮಾಡಿದ ಭಾಗ್ಯ ಸಲ್ಯೂಷನ್ನ ಹುಡುಕೇ ಬಿಡ್ತಾಳೆ. ಸೋಷಿಯಲ್ ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡಿಕೊಂಡಿದ್ದೆ. ಈ ಕಡೆ ಭಾಗ್ಯ ತನ್ನ ಅಳಲನ್ನು ತ ತನ್ನ ಸಮಸ್ಯೆಯನ್ನು ಜನಗಳ ಮುಂದೆ ಬಿಚ್ಚಿಡ್ತಾರೆ. ಆವತ್ತು ವಿಡಿಯೋ ಸಖತ್ ವೈರಲ್ ಆಗುತ್ತೆ, ಎಲ್ಲ ಜನಗಳು ಕೂಡ ಅದಕ್ಕೆ ಸ್ಪಂದಿಸ್ತಾರೆ. ಜೊತೆಗೆ ಭಾಗ್ಯ ತಪ್ಪು ಮಾಡದೇ ಇರುವುದರಿಂದ ಅವರ ಮಗಳು ಹಾಗೆ ಆಕೆ ಇಬ್ಬರು ಕೂಡ ಮೇಯ್ನ್ ಎಕ್ಸಾಮ್ಸ್ ಬರಿಬೇಕು, ಯಾವುದೇ ಕಾರಣಕ್ಕೂ ಸಪ್ಲಿಮೆಂಟ್ರಿ ಬರಿಬಾರ್ದು ಅನ್ನೋ ಕೂಗು ಕೇಳಿ ಬರುತ್ತೆ. ಅದು ಮೀಡಿಯಾ ಮುಖಾಂತರ ಎಲ್ಲಿ ತಲುಪಬೇಕು ಅಲ್ಲಿ ಕೂಡ ತಲುಪುತ್ತೆ. ಹೋರಾಟಕ್ಕೂ ಕೂಡ ಇಳೀತಾರೆ ಭಾಗ್ಯ. ಫೈನಲಿ ಮೇಲ್ಗಡೆಯಿಂದ ಫೈನಲಿ ಕಾಷನ್ ಕೂಡ ಬರುತ್ತೆ, ಅವ್ರಿಗೆ ಎಕ್ಸಾಮ್ ಕೊಡೋಕೆ ಅವಕಾಶ ಮಾಡಿಕೊಡ್ತಿದೆ ಸರ್ಕಾರ ಅಂತ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಭಾಗ್ಯ ತುಂಬ ಖುಷಿ ಪಡ್ತಿದ್ರೆ. ಈ ಕಡೆ ತಾಂಡವಂತೂ ಉರ್ಕೋತಾ ಇದ್ದಾರೆ. ತನ್ನ ಮಗಳಿಗೆ ಅವಕಾಶ ಸಿಕ್ತು ಅನ್ನೋ ಒಂದು ಭಾವ ಕೂಡ ಇಲ್ಲ. ಜಸ್ಟ್ ತನ್ನ ಹೆಂಡತಿ ಎಕ್ಸಾಮ್ ಬರೆದ್ಬಿಟ್ಲಲ್ಲ, ಬರೀತಿದ್ದಾಳಲ್ಲ, ಗೆದ್ಬಿಟ್ಲಲ್ಲ ಅನ್ನೋದೇ ಆತನ ಒಂದು ಹೊಟ್ಟೆ ಕಿಚ್ಚಿಗೆ ಕಾರಣ ಆಗ್ತದೆ, ಅವಮಾನ ಅಂತ ಅನ್ಕೋತಿದ್ದಾರೆ ಅದನ್ನು. ಫೈನಲಿ ಮೀಡಿಯಾ ಎಲ್ಲ ಕೂಡ ಬಂದಿದೆ. ಜೊತೆಗೆ ಕರ್ನಾಟಕ ಪರೀಕ್ಷಾ ಮಂಡಳಿಯಿಂದ ಸಾಕಷ್ಟು ಆಫೀಸರ್ಸ್ ಕೂಡ ಬಂದಿದ್ದಾರೆ. ಜೊತೆಗೆ ಈ ಕಡೆ ಕನ್ಯಕ ಅವರ ಅಕ್ಕ ಬಂದಿದೆ, ಇವರೇ ಭಾಗ್ಯ ಅವ್ರ ಮಗಳು ತನ್ವಿ, ಅವರ ಅತ್ತೆ ಕುಸುಮ ಅವರು ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ನಂತರ ಇವತ್ತೇ ಎಕ್ಸಾಮ್ಸ್ ಬರಿಬೇಕು ಅನ್ನೋದು ಗೊತ್ತಾಗುತ್ತೆ. ಇಬ್ಬರು ಕೂಡ ರೆಡಿ ಆಗ್ತಾರೆ. ನಂತರ ಅತ್ತೆ ಅಪ್ಪ ಎಲ್ಲರ ಆಶೀರ್ವಾದ ಕೂಡ ಮಗಳು ಮತ್ತು ಅಮ್ಮ ಇಬ್ಬರು ಕೂಡ ತಗೋತಾರೆ. ನಂತರ ಇಬ್ಬರು ಕೂಡ ಚೆನ್ನಾಗಿ ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಾರೆ. ಅಮ್ಮಂಗಿಂದ ನೀನೇ ಒಳ್ಳೆ ಮಾರ್ಕ್ಸ್ ತಗೋಬೇಕು ಅಂತ ಕೂಡ ಹೇಳ್ತಾರೆ ಅಜ್ಜಿ. ನಂತರ ಈ ಕಡೆ ಆಫೀಸರ್ಸ್ ನಾವೆಲ್ಲ ಪ್ರೋಸೆಸ್ ನೋಡ್ತೀವಿ, ನೀವು ಹೋಗಿ ಕನಿಕಾನ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿ ಮತ್ತೊಬ್ಬರು ಆಫೀಸರ್ಸ್ಗೆ ಹೇಳ್ತಾರೆ. ಆಫೀಸರ್ ಕೂಡ ಹೋಗಿದೆ ಕನಿಕಾನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಕನಿಕಾ ಅಕ್ಕ ಅಂತೂ ನೀನು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾರೆ. ನಂತರ ಈ ಕಡೆ ಮೀಡಿಯಾದವರೆಲ್ಲ ಕವರ್ ಮಾಡ್ತಿದ್ದಾರೆ. ತನ್ವಿ ಮತ್ತು ಭಾಗ್ಯನ ಮಾತಾಡ್ಸಿದ್ದಾರೆ. ಇಬ್ಬರು ಕೂಡ ಮಾತಾಡಿ ಜನತೆಗೆ thanks ಹೇಳ್ತಿದ್ದಾರೆ, ಜೊತೆಗೆ ಮೀಡಿಯಾಗೆ thanks ಹೇಳ್ತಿದ್ದಾರೆ. ಇದು ಎಲ್ಲವೂ ಕೂಡ ಸಾಧ್ಯ ಆಗಿದ್ದು ನಿಮ್ಮಿಂದ, ನಮ್ಮ ಕೂಗನ್ನು ತಲುಪಿಸೋ ಕಡೆ ತಲುಪಿಸೋದಕ್ಕೆ ತುಂಬಾ thanks ಅಂತ ಹೇಳಿ ಫೈನಲಿ I D ಕಾರ್ಡ್ನ ಹಾಕ್ಕೊಂಡು ಎಕ್ಸಾಮ್ಗೆ ಎಂಟ್ರಿ ಕೊಟ್ಟೇ ಬಿಟ್ಟರು. ಸೂಪರ್ವಾಗಿ ಎಕ್ಸಾಮ್ ಬರೆದೇ ಬಿಟ್ಟರು. ನಂತರ ಈ ಕಡೆ ಮನೆಗೆ ಬರ್ತಿದ್ದಾಗ ಈ ಕಡೆ ತನ್ವಿಗೆ ಮನವರಿಕೆ ಆಗಿದೆ. ಅಮ್ಮನ ಮುಂದೆ ಬಂದಿದ್ದೆ, ಸಾರಿ ಅಮ್ಮ, ನಿನ್ನ ಬಗ್ಗೆ ನಾನು ತುಂಬಾ ತಪ್ಪು ತಿಳ್ಕೊಂಡಿದ್ದೆ, ನಿನ್ಗೆ ಏನೂ ಗೊತ್ತಿಲ್ಲ ಹಾಗೆ ಹೇಗೆ ಅಂತ ನಿನಗೆ ತುಂಬಾ ಅವಮಾನ ಮಾಡಿದ್ದೀನಿ. ಆದರೆ ಇವತ್ತು ನಾನು ಎಕ್ಸಾಮ್ ಬರೀಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಅದಷ್ಟು ಸುಲಭ ಅಲ್ಲ. ಆದರೂ ಕೂಡ ನೀನು ಎಕ್ಸಾಮ್ ಬರೆಯೋ ಹಾಗೆ ಮಾಡಿದೆ, ನಿನಗೆ ಎಷ್ಟು thanks ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ದಯವಿಟ್ಟು ಅಮ್ಮ ನನಗೆ ಕ್ಷಮಿಸ್ಬಿಡು, ಇಷ್ಟು ದಿನ ಮಾಡಿದ ತಪ್ಪಿಗೆ ಕ್ಷಮೆ ಕೇಳ್ತಿದ್ದೀನಿ. You are best ಅಮ್ಮ, ನಿನ್ನ ಥರ ಅಮ್ಮ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅಮ್ಮನಿಗೆ ಬೊಕ್ಕೆ ಕೊಟ್ಟು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದಾಳೆ. ಇದನ್ನು ನೋಡಿದೆ ಕುಸುಮ ಹಾಗೆ ಸುನಂದ್ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ನಂತರ ಈ ಕಡೆ ಅಜ್ಜಿ ಬಂದಿದ್ದೆ ತನ್ವಿಗೆ, ನೋಡಮ್ಮ ಇನ್ಮುಂದೇನಾದರೂ ಅರ್ಥ ಆಯ್ತಾ, ಅಮ್ಮನ ಬಗ್ಗೆ ಇರೋ ಬೇಸರ ಎಲ್ಲ ಹೋಯ್ತಾ, ಆದರೂ ಕೂಡ ನಮ್ಮ ಹುಡುಗಿ ಒಳ್ಳೆಯವಳಾಗ್ಬಿಟ್ಲು, ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಇನ್ನು ಮುಂದೆ ಇದೇ ರೀತಿ ಇರಬೇಕು, ಅಮ್ಮಂಗಿಂತ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ನೀನು ಅಂತ ಹೇಳ್ತಾರೆ. ಈಗಲಾದರೂ ಗೊತ್ತಾಯ್ತಾ ನಿಮ್ಮಮ್ಮ ಬೆಸ್ಟ್ ಅಂತ, ಇನ್ನು ಮುಂದೆನಾದರೂ ಅಮ್ಮ ಇಷ್ಟ ಇಲ್ಲ ಹಾಗೆ ಹೀಗೆ ಅಲ್ಲ ಅಂತ ಅನ್ನಲ್ಲ ಅಲ್ವಾ, ಅಮ್ಮ ಇನ್ನು ಮುಂದೆ ನಿನ್ಗೆ ಇಷ್ಟ ತಾನೆ ಅಂತ ಹೇಳಿ ಕೇಳ್ತಿದ್ದಾರೆ ಸುನಂದ ಅವ್ರು ಕೂಡ. ಖಂಡಿತ ಅಂತ ತನ್ವಿ ಹೇಳ್ತಾಳೆ. ನಂತರ ಎಲ್ಲಿ ಗುಂಡಣ್ಣ ಅಂತದಾಗೆ ಗುಂಡಣ್ಣ ಯಾಕೋ ಇವತ್ತು ಸ್ಕೂಲಿಂದ ತುಂಬ ಲೇಟಾಗಿ ಬಂದಿದ್ದ.
ಯಾಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಗಲೇ ಈ ಕಡೆ ನಿನ್ನೆಯಿಂದ ಕೂಡ ಅದೇ ರೀತಿ ಇದ್ದ ಗುಂಡಣ್ಣ ತುಂಬ ಬೇಜಾರು ಮಾಡ್ಕೊಂಡಿದ್ದ ಅಂತ ತನ್ವಿ ಕೂಡ ಹೇಳ್ತಾಳೆ. ತಕ್ಷಣ ಈ ಕಡೆ ಭಾಗ್ಯ ಅವರು ಹೋಗಿದ್ದೆ ತಮ್ಮ ಮಗನ, ಏನಾಯ್ತು ಗುಂಡಣ್ಣ ಏನು ಅಂದಾಗ, ಅಮ್ಮ ಬಂದ್ಯಾ, ನೀನು ಆರಾಮಿದ್ಯಾ ಅಲ್ಲ, ನಿನ್ಗೇನು ಕೂಡ ತೊಂದರೆ ಆಗಿಲ್ಲ ಅಲ್ವಾ ಅಮ್ಮ, ನಾನೇನಾದರೂ ಸುಳ್ಳು ಹೇಳಿದ್ರೆ ನಿನ್ಗೇನಾದರೂ ಸತ್ತೋಗ್ತೀಯಾ, ಕೆಟ್ಟದಾಗತ್ತಾ ಅಂದಾಗ, ಯಾಕೆ ಮಗನ ಆ ರೀತಿ ಹೇಳ್ತಿದ್ಯಾ, ಆ ರೀತಿಯೆಲ್ಲ ಹೆದರ್ಕೋಬೇಡ, ಹಾಗಿದ್ರೆ ಏನು ನೀನು ನನ್ನ ಹತ್ರ ಸುಳ್ಳು ಹೇಳಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಗುಂಡಣ್ಣ ಮಾತಾಡ್ತಿಲ್ಲ. ಅಷ್ಟರಲ್ಲೇ ಈ ಕಡೆ ಸುಂದ್ರಿಯವರು ಬಂದಿದ್ದೆ ಪೂಜಾಗೆ ಕಾಲ್ ಮಾಡ್ತಾರೆ. ಈ ಕಡೆ ಪೂಜಾಗೆ ಏನು ಮಾಡ್ತಿದ್ಯಾ ನೀನು, ಇಲ್ಲಿ ಶ್ರೇಷ್ಠ ಏನು ಮಾಡ್ತಿದ್ದಾಳೆ ಗೊತ್ತಾ, ದೊಡ್ಡದಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ, ಈ ಕಡೆ ತಾಂಡವ್ ಮನೆಗೆ ಬಂದೇ ಬರ್ತಾನೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈಗ ಟಾರ್ಗೆಟ್ ಆಗಿರೋದು ಅವಳ ಮಗ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಮಾಡ್ತಿದ್ದಾಳೆ ಯಾಕೆ ಏನು ಅಂದಾಗ ಎಲ್ವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ಸುಂದ್ರಿ. ಅದು ಗೊತ್ತಾಗ್ತಿದ್ದಾಗೆ ಮೊದಲು ಹೋಗಿ ನಿನ್ನ ಅಕ್ಕನ ಮಗನ ಸತ್ಯ ಹೇಳೋದನ್ನ ನಿಲ್ಲಿಸು, ಈ ರೀತಿ ಮಹೇಶನ್ ಜೊತೆ ಸೇರಿಕೊಂಡು ಹೆದರಿಸಿ ಎಲ್ಲ ಮಾಡ್ತಾಳೆ ಅಂತ ಹೇಳ್ತಿದ್ದಾಗ ಈ ಕಡೆ ಪೂಜಾ ಹೋಗಿ ಗುಂಡಣ್ಣನ ತಡೆಯೋ ತಡೆಯೋಕೆ ಓಡ್ ಬರ್ತಿದ್ರೆ ಆ ಕಡೆ ಭಾಗ್ಯ ಸುಳ್ಳು ಹೇಳಿದ್ಯಾ ಗುಂಡಣ್ಣ, ಏನು ಸುಳ್ಳು ಹೇಳಿದ್ಯಾ ಅಂತ ಕೇಳ್ತಿದ್ದಾಳೆ. ಈ ಕಡೆ ಮೊದಲೇ ಉರ್ಕೊಂಡಿದ್ದಾನೆ ತಾಂಡವ್ ಆಗಿದ್ರೆ ತಾಂಡವ್ಗೆ ಕೂಡ ಮಗ ಸುಳ್ಳು ಹೇಳಿರೋ ವಿಷಯ ಬಟಾವೈಲ್ ಆಗ್ಬಿಡುತ್ತಾ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತೆ. ಇಲ್ಲಿ ಪೂಜಾ ಇಲ್ಲಿ ಪೂಜಾ ಬರ್ತದಾಗ ಈ ಕಡೆ ತನ್ಮಯಿ ಸತ್ಯ ಹೇಳೋಕೆ ಹೋದವನು ಹಾಗೆ ನಿಲ್ಲಿಸ್ಬಿಡ್ತಾನೆ. ಆದರೆ ಹೇಗೋ ಬದುಕೊಂಡ್ವಲ್ಲ ಅಂತ ಅನ್ಕೋತಾರೆ. ಬಟ್ ಬೆಳಗ್ಗೆ ಆಗ್ತಿದ್ದಂಗೆ ರಣರಂಗನೇ ಎಬ್ಬಿಸ್ಬಿಟ್ಟಿದ್ದಾನೆ ಈ ಕಡೆ ತಾಂಡವ್. ಮನೆಯವ್ರನ್ನೆಲ್ಲಾನು ಕರೀತಾನೆ, ಮಕ್ಕಳು ಸಮೇತ ಕರೆದು ಈ ಕಡೆ ಒಂದು ಹುಡುಗನ ಕತೆನ ಹೇಳ್ತಿದ್ದಾನೆ. ಒಂದು ಹುಡುಗ ಈ ರೀತಿ ಚೀಟ್ ಮಾಡ್ದಾನೆ, ಅಪ್ಪ ಅಮ್ಮಂಗೆ ಸುಳ್ಳು ಹೇಳ್ದಾನೆ, ಹಾಗೆ ಹೀಗೆ ಅಂತ. ಅದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಇನ್ನೂ ಕೂಡ ಅರ್ಥ ಆಗಿಲ್ವಾ? ಆ ಒಂದು ಹುಡುಗ ಯಾರು ಅನ್ನೋದು ಇನ್ನೂ ಅರ್ಥ ಆಗಿಲ್ವಾ ಭಾಗ್ಯ ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಈ ನಿನ್ನ ಮಗ ಅಂತ ಹೇಳಿ ಈ ಕಡೆ ಹೇಳ್ತಿದ್ದಾಗ ಈ ಕಡೆ ನಡ್ಕೊ ಹೋಗ್ತಿದ್ದಾನೆ ತನ್ಮಯ್. ತಕ್ಷಣ ಈ ಕಡೆ ಯಾವಾಗಿಂದ ಕಲ್ತೆ ಈ ರೀತಿ ಚೀಟ್ ಮಾಡೋದನ್ನ, ನನ್ನ ಹತ್ರನೇ ಸುಳ್ಳು ಹೇಳಿ ನಾಟಕ ಮಾಡ್ತೀಯ, ಎಷ್ಟು ಧೈರ್ಯ ಇರಬೇಕು ನಿನಗೆ, ಈ ಚಿಕ್ಕ ಏಜ್ಗೆ ಇಷ್ಟೆಲ್ಲ ಮಾಡ್ತಿದ್ಯಾ ಅಂದರೆ ಏನು ಆಗ್ಬೇಡ ನೀನು, ಮುಂದೆ ಏನು ಆಗ್ಬೇಡ ನೀನು ಅಂತ ಎರ್ರಾ ಬಿರ್ರಿ ಹೊಡೆದಾಕ್ಬಿಡ್ತಾರೆ. ಈ ಕಡೆ ಪೂಜಾ ಗೊತ್ತಾಗ್ಬಿಡಿದ್ಯಲ್ಲ ಅಂತ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಸುನಂದ ಕುಸುಮ ಅವರು ಶಾಕ್ ಆಗಿ ನಿಂತಿದ್ರೆ ಈ ಕಡೆ ಭಾಗ್ಯ ಏನಾಗ್ತದೆ ಇಲ್ಲಿ ಅಂತಾನೆ ಅರ್ಥ ಆಗದೆ ಮಗಂಗೆ ಯಾಕೆ ಹೊಡಿತಿದ್ದಾರೆ ಇವರು ಅಂತ ಅನ್ಕೊಳ್ತಿದ್ದಾಗೆ ಮತ್ತೆ ಕೈ ಎತ್ತಿ ಹೊಡಿಯೋಕೆ ಮುಂದಾಗ್ತಿದ್ದಾಗೆ ಕೈ ಹಿಡಿದು ತಡೆದೇ ಬಿಡ್ತಾಳೆ ಭಾಗ್ಯ. ಫೈನಲಿ ಏಟಿಗೆ ಎದುರೇಟು ಕೊಡೋಕೆ ಸಿದ್ಧವಾದ ಭಾಗ್ಯಗೆ ತನ್ನ ಮಗ ಸುಳ್ಳು ಹೇಳಿರುವುದು ಗೊತ್ತಾಗ್ತದಾಗೆ ತುಂಬಾನೇ ಆಘಾತ ಆಗ್ತದೆ. ಹಾಗಾದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಪೂಜಾ, ಕುಸುಮ, ಸುನಂದ್ ಅವ್ರು ಎಲ್ರಿಗೂ ಕೂಡ ಗೊತ್ತದೆ, because ಈ ಒಂದು ಮಗು ಸುಳ್ಳು ಹೇಳಿದ ಕಾರಣ ತಾವೇ ಅಂತ. ಆದರೂ ಕೂಡ ಇಲ್ಲಿ ಯಾವುದೇ ರೀತಿ ಮುಂದೆ ಬರದೆ ಮಗುನ ದಂಡನೆ ಮಾಡೋಕೆ ಒಳಪಡಿಸ್ತಿರುವುದು ತುಂಬಾನೇ ತಪ್ಪು. ಈ ಕಡೆ ಪೂಜಾ ತನ್ನ ತಪ್ಪನ್ನ ಒಪ್ಕೋಬೇಕಾಗಿದೆ, ಇದಕ್ಕೆಲ್ಲ ನಾನು ಕಾರಣ ಅಂತ ಹೇಳಬೇಕಾಗಿದೆ, ಹಾಗೆ ಹೇಳ್ತಾಳ. ಆ ನಂತರ ಅವ್ರ ಕತೆ ಏನಾಗುತ್ತೆ, ಈ ಕಡೆ ತಾಂಡವ್ ಯಾವ ಸ್ಟೆಪ್ಪನ್ನು ತಗೋಬಹುದು, ಡಿವೋರ್ಸ್ ಕೊಡೋಕೆ ಮತ್ತೆ ಮುಂದಾಗ್ತಾರೆ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.